ಒಂದಿನ ಕುರುಕ್ಷೇತ್ರ ಯುದ್ಧ ಆದ್ಮೇಲೆ arjun ಕೇಳಿದಂತ, ಯಾಕೆ ಒಳ್ಳೆಯವ್ರಿಗೆ ಇಷ್ಟು ತ್ರಾಸುಗಳು ಬರ್ತಾವು, ಯಾಕೆ ಧರ್ಮದಿಂದ ನಡೆಯೋರ್ಗೆ ಇಷ್ಟು ತೊಂದರೆಗಳು ಬರ್ತಾವು ಅಂತ ಕೇಳಿದಾಗ ಶ್ರೀಕೃಷ್ಣ, ನಡಿ ಮಾರುವೇಷದಾಗ ನಾವು ಭೂಲೋಕಕ್ಕೆ ಹೋಗೋನು, ನಿನಗೆ ತೋರಿಸ್ತೀನಿ ಅನ್ನಂತ. ಹಿಂಗೆ ಮಾರುವೇಷದಾಗ ಒಬ್ಬ ಶ್ರೀಮಂತರ ಮನೆಗೆ ಹೋದ್ರಂತ. ಶ್ರೀಮಂತರ ಮನೆಗೆ ಹೋಗಿ ಅನ್ಕ, ಇಲ್ಲ ನಾವು ಇವತ್ತು ರಾತ್ರಿ ಇಲ್ಲೇ ಉಳ್ಕೋತೀವಿ, ಸ್ವಲ್ಪ ನಮಗೆ ಸಹಾಯ ಮಾಡು ಅಂತ ಶ್ರೀಮಂತನಿಗೆ. ಅವ್ ಗಮಂಡ್ಲೆ, ಹಾಂ ಹೋಗಿ ಹೋಗಿ ಅಲ್ಲೊಂದು ಮುರಿದ ಕೊಟ್ಟಿಗೆ ಐತೆ, ಅಲ್ಲಿ ಹೋಗಿ ಉಳಿ ಹೋಗಿ ಅಂತಂದಂತ. ಅಲ್ಲಿ ಹೋಗಿ ಉಳಿದ್ರಂತ. ಅದು ಮುರಿದಿತ್ತಂತ ಕೊಟ್ಟಿಗೆ ಎಲ್ಲ. ಅದನ್ನ ಶ್ರೀಕೃಷ್ಣ ಎಲ್ಲ ರೆಡಿ ಮಾಡಿ ಅವ್ನ ಕೊಟ್ಟಿಗೆ ರೆಡಿ ಮಾಡಿ ಅಲ್ಲಿ ಉಳ್ಕೊಂಡಂತ. ಮರನೇ ದಿವಸ ಎದ್ದು ಹೋದಂತ. ಹಂಗೆ ಹಾದ್ಯಾಗ ಹೋಗ್ಬೇಕಾದ್ರೆ ಇನ್ನೊಂದು ಬಡವನ ಮನೆ ಸಿಕ್ತಂತ. ಬಡವನ ಮನೆ ಸಿಕ್ತಂತ. ಸಿಕ್ಕಾಗ ಹೋದಂತ, ಇಲ್ಲ ನಾವು ಇವತ್ತು ಇಲ್ಲೇ ಉಳ್ಕೋತೀವಿ, ನಾವು ನಾಳೆ ಬೆಳಗ್ಗೆ ಹೋಗ್ತೇವೆ, ಸ್ವಲ್ಪ ಜಾಗ ಕೊಡು ಅಂದಿದ್ದಕ್ಕೆ ಅವ ಬಡವ, ಬರ್ರಿ ಇಲ್ಲೇ ನನ್ನ ಮನ್ಯಾಗ ಉಳ್ಕೊಡ್ರಿ ಅಂತೇಳಿ ಮನ್ಯಾಗ ಉಳಿಸ್ಬಿಟ್ಟು ಅವ್ರನ್ನ ಅವ್ರ ಮನ್ಯಾಗ ಇಟ್ ಇಟ್ಕೋತಾನ. ಆದ್ರೆ ಅವ ಮನ್ಯಾಗ ಇರ್ಬೇಕಾರೆ ಪಾಪ ಬಡವನ ಮನ್ಯಾಗ ಆಕಳ ಸತ್ತು ಹೋಗ್ಬಿಡ್ತೈತಿ. ಆಕಳ ಸತ್ತು ಹೋಗ್ತೈತಿ. arjun ವಿಚಾರ ಮಾಡ್ತಾನೆ, ಕೇಳ್ತಾನ, ಅಲ್ಲ ಶ್ರೀಕೃಷ್ಣ, ಅವ ಅಷ್ಟು ಸೊಕ್ಕಿಂದ ಘಮಂಡಿಂದ ಹೋಗು ಅಲ್ಲಿ ಕೊಟ್ಟಿಗ್ಯಾಗ ಉಳಿ ಹೋಗಿ, ಎಲ್ಲ ಮುರಿದೈತನೋ ಕೊಟ್ಟಿಗ್ಯಾಗ ಉಳಿ ಹೋಗಂತ ಉಳ್ದಲ್ಲಿ ಕೊಟ್ಟಿಗೆ ರೆಡಿ ಮಾಡಿ ಕೊಟ್ಟು ಬಂದೆವು. ಆದ್ರೆ ಈ ಬಡವ ತಾನು ಇರೋ ಮನೆ ಒಳಗೆ ನಮ್ಮನ್ನ ಇರಿಸ್ಕೊಂಡ, ಆದ್ರೆ ನೀವು ಆಕಳು ಸಾಯುದನ್ನ ಒಂದು ತಪ್ಸಕ್ ಆಗಲಿಲ್ಲಲ್ಲ ನಿನಗೆ ಅಂತ ಕೇಳ್ತಾನೆ. ಅದಕ್ಕೆ ಶ್ರೀಕೃಷ್ಣ ಹೇಳಂತ, ನೋಡು ಅವನ ಸೊಕ್ಕಿಗೆ ಅವಂಗಿರೋ ಘಮಂಡಿಗೆ ಅವನ ಕೊಟ್ಟಿಗೆ ತೆಳಗ ಬಂಗಾರ ಇತ್ತ, ಬಟ್ ನಾ ಅದನ್ನ ಸರಿ ಮಾಡಿರ್ಲಿಲ್ಲ, ಅವ್ನು ಬಂಗಾರ ಸಿಕ್ಬಿಡ್ತದ, ಅವ್ನಿಗೆ ಸಿಗಬಾರ್ದು ಅನ್ನೋ ಸಂಬಂಧ ಕೊಟ್ಟಿಗೆ ರೆಡಿ ಮಾಡಿ ಬನ್ನಿ. ಅವ್ನು ರೆಡಿ ಮಾಡ್ಸಕ್ಕೆ ಹೋಗ್ತಿದ್ದ, ಅವಾಗ ಅವ್ನಿಗೆ ಸಿಕ್ಬಿಡ್ತಿತ್ತ. ಆದ್ರೆ ಇಲ್ಲಿ ಬಡವನ ಮನ್ಯಾಗ ಆಕ್ ಆಕಳ ಸಾಯ್ದನ್ನ ತಡಿಬೋದಿತ್ತು. ಆದ್ರೆ ಇವ್ರ ಮನೆಗೆ ಯಮರಾಜ್ ಬಂದಿದ್ದ. ಇವ್ರ ಮನ್ಯಾಗ ಹೆಂಡತಿ, ಮಕ್ಕಳ, ಗಂಡ ಇವ್ರೆಲ್ಲಾರು ಅದಾರ. ಇವ್ರದ್ದು ಯಾವ್ದಾರ ಒಂದು ಪ್ರಾಣ ತೊಗೊಂಡು ಹೋಗ್ಬೇಕಂತ ನಿಂತಿದ್ದ ಅವ. ಬಟ್ ನಾ ಆಕಳದ್ ಹೇಳಿನಿ, ಅವ ಆಕಳದ್ ತೊಗೊಂಡು ಹೋದ ಅಂತ ಹೇಳ್ತಾನೆ. ಅವಾಗ ಅರ್ಜುನಿಗೆ ಅರ್ಥ ಆಗ್ತೈತೆ. ಅಂದ್ರೆ ಲೈಫ್ನ್ಯಾಗ ಎಲ್ಲ ಚಲೋ ನಡ್ಕೊಂತ ಹೋಗ್ಬೇಕಾರೆ ಯಾವ್ದಾರ ಒಂದು ಕೆಟ್ಟ ಆಗ್ತೈತೆ ಅಂದಾಗ ಅದಕ್ಕಿಂದ್ರ ಒಂದು ಏನಾರ ರೀಸನ್ ಇರ್ತೈತೆ. ಅಷ್ಟೂ ಚಲೋ ಹಾಕೊಂತ ಹೋಗುವಾಗ ಏನಾರ ಒಂದು ಕೆಟ್ಟಾಗೈತೆ ಅಂದಾಗ ಅದು ಯಾವುದೋ ಒಂದು ಚಲೋದಕ್ಕಾಗೈತೆ ಅಂತ ತಿಳ್ಕೊಬೇಕು. ಚಲೋ ಆಗೋ ಟೈಮ್ದಾಗ ಒಂದು ಕೆಟ್ಟಾಗೈತೆ ಅಂದ್ರೆ ಇನ್ನು ಮುಂದೆ ಆಗೋ ಚಲೋದಕ್ಕೆ ಇದೊಂದು ಕೆಟ್ಟದಾಗೈತಿ ಅಂತ ತಿಳ್ಕೊಬೇಕು. ಆಮೇಲೆ ನಾವು ಯೋಚನೆ ಮಾಡ್ತಿರ್ತೇವೆ, ಏನು ಯಾಕೆ ಎಲ್ಲ ಚಲೋ ಆಗ್ತಿತ್ತು, ಯಾಕೆ ಹಿಂಗೆ ಕೆಟ್ಟಾಗ್ಬಿಡ್ತು ಅಂಥೇಳಿ ನಮಗೆ ಮನಸ್ಸಿಗೆ ನೋವು ಮಾಡ್ಕೊತ ವಿಚಾರ ಮಾಡ್ಕೊಂತ ಕುಂತಿರ್ತೇವೆ. ಅದರಿಂದ ಆದ ನೋವು ಬಗ್ಗೆ ಅಷ್ಟೇ ವಿಚಾರ ಮಾಡ್ತೇವೆ ನಾವು. ಕೆಟ್ಟದು ಯಾಕೆ ಆತು ಅಂತ ಅದರಿಂದ ನೋವುಗಳನ್ನ ಅಷ್ಟೇ ವಿಚಾರ ಮಾಡ್ತೇವೆ. ಆದ್ರೆ ಅದ್ರ ಹಿಂದೊಂದು ಯಾಕೆ ರೀಸನ್ ಐತೆ ಅನ್ನೋದಂತ ನಾವು ಯಾರೂ ಯೋಚನೆ ಮಾಡೋದಿಲ್ಲ. ಅದಾಗಿದ್ರಿಂದ ಮತ್ತೇನ್ರ ನಂಗೆ ಚಲೋದಾತು ಆಗಿರ್ತೈತೆ, ಆದ್ರೆ ನಾವು ಆ ಗುಂಗಿನಾಗ ಇರೋ ಕಾರಣಕ್ಕೆ ನಾವು ಆ ರೀಸನ್ ಹುಡ್ಕೋದಿಲ್ಲ. ನಾವು ನನಗೆ ಕೆಟ್ಟದಾತು ಕೆಟ್ಟದಾತು ಇದೇ ಗುಂಗಿನಾಗ ಇರ್ತೇವೆ ನಾವು. ಸೊ ಅದ್ರ ಸಂಬಂಧ ಲೈಫ್ನಾಗ ಎಲ್ಲ ಚಲೋ ನೋಡ್ಕೊಂತ ಹೊಂಟಾಗ ಒಂದು ಕೆಟ್ಟದಾಗೈತೆ ಅಂದ್ರೆ ಮುಂದೆ ಬರೋ ಇನ್ನೊಂದಕ್ಕೆ ಚಲೋ ಆಗಕ್ಕೆ ಆಗೈತೆ ಅಂತ ತಿಳ್ಕೊಬೇಕು. ಲೈಫ್ನಾಗ ಹಂಗೆ ಕೆಟ್ಟದಾದಾಗ ಆಗತೈತೆ ಅಂದಾಗ ಯಾವುದೋ ಒಂದು ಚಲೋ ದಿನ ನಮಗೆ ಸಮೀಪ ಬರಾತೈತಿ ಅಂದಂಗೆ. ದೇವ್ರು ಯಾವುದೂ ಹಂಗೆ ಏನೂ ಮಾಡಿಲ್ಲ, ಯಾವುದೂ ಸೊಲ್ಯೂಷನ್ ಇಲ್ಲದೆ ಯಾವ ಪ್ರಾಬ್ಲಮ್ಮು ಇಟ್ಟಿಲ್ಲ ದೇವ್ರು, ಎಲ್ಲದಕ್ಕೂ ಸೊಲ್ಯೂಷನ್. ಸೊ ಅದ್ರ ಸಂಬಂಧ ಶಾಂತ ಕುಂತಾಗ ವಿಚಾರ ಮಾಡ್ರಿ ಒಂದ್ಸಲ, ನನಗೆ ಇಷ್ಟು ಒಳ್ಳೇದಾಗ್ಬೇಕಾದ್ರೆ ಇಷ್ಟೊಂದು ಕೆಟ್ಟದಾಗೈತೆ ಅಂದಾಗ ಏನೋ ಮುಂದೆ ಚಲೋದು ಬರೋದೈತಿ ಅಂತ ಯೋಚನೆ ಮಾಡಿ. ಇದು ನನಗೆ ಯಾಕೆ ಆತು, ದೇವ್ರು ನನಗೆ ಯಾಕೆ ಮಾಡಿದ್, ನಾ ಇಷ್ಟು ಚಲೋ ನಡ್ಕೋತೇನಿ, ದೇವ್ರಿಗೆಲ್ಲ ಮಾಡ್ತೇನೆ, ಎಲ್ಲ ಸಹಾಯ ಮಾಡ್ತೇನೆ, ಆದ್ರೆ ನನಗೆ ಯಾಕೆ ಹಿಂಗೆ ಮಾಡಿದ ಅಂತೇಳಿ ಕೊರಗಾಕ ಹೋಗ್ಬೇಡ್ರಿ. ಶಾಂತ ಕುಂತು ವಿಚಾರ ಮಾಡ್ರಿ, ಈ ಕೆಟ್ಟದಾಗೈತೆ ಅಂದ್ರೆ ಮುಂದೆ ನನಗೆ ಏನು ಚಲೋ ಮಾಡ್ತಿರ್ಬೋದು ಅಂತ. ಅರ್ಥ ಆತ್ಲ?
ವಿಚಾರ ಮಾಡಿರ್ಬೇಕಾದ್ರೆ ನೀವು ಒಂದ್ಸಲ ಕುಂತು ನಿಮ್ಗೆ ಅರ್ಥ ಆಗ್ತೈತಿ ಹೆಂಗೈತಿ ಲೈಫ, ಹೆಂಗೆ ನಡ್ಯಾತೈತಿ ಅನ್ನೋದು ನಿಮ್ಗೆ ಅರ್ಥ ಆಕೈತಿ. ಜೈ shree krishna. Thank you.